ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಜಮೀನುಗಳ ಬೆಲೆ ಗಗನ ಮುಟ್ಟುತ್ತಿದ್ದು, ಮಾರಾಟ ಮತ್ತು ಖರೀದಿ ವ್ಯವಹಾರಗಳಲ್ಲಿ ರಾಜ್ಯ ಸರ್ಕಾರದಿಂದ ಸಾಕಷ್ಟು ಬದಲಾವಣೆ ಈಗಾಗಲೇ ತರಲಾಗಿದ್ದು, ಈಗ ಮತ್ತೆ ಹೊಸ ರೂಲ್ಸ್ ಅನ್ನ ಜಾರಿಗೊಳಿಸಲಾಗಿದೆ. ಇನ್ಮುಂದೆ ಈ ದಾಖಲೆಗಳು ಕಡ್ಡಾಯವಾಗಿರಲೇಬೇಕು. ಇಲ್ಲವಾದಲ್ಲಿ ನಿಮ್ಮ ಜಮೀನಿನ ಮಾರಾಟವಾಗಲಿ ಅಥವಾ ಖರೀದಿಯಾಗಲಿ ಆಗಲ್ಲ. ಈ ಬಗ್ಗೆ ರಾಜ್ಯ ಸರ್ಕಾರವು ಕಂದಾಯ ಇಲಾಖೆ ಮತ್ತು ಭೂಮಾಪನ ಮತ್ತು ಭೂ ದಾಖಲೆಗಳ ಇಲಾಖೆಯು ಕೂಡ ಅಧಿಕೃತವಾಗಿ ರಾಜ್ಯದ ಎಲ್ಲ ಜಮೀನುಗಳ ಮಾಲೀಕರಿಗೆ ಸೂಚಿಸಲಾಗಿದ್ದು, ಎಲ್ಲ ಸಾರ್ವಜನಿಕರು ತಪ್ಪದೇ ತಿಳಿದುಕೊಳ್ಳಲೇಬೇಕಾದ ಮಾಹಿತಿಯಾಗಿದೆ. ಜಮೀನು ಖರೀದಿ ಅಥವಾ ಮಾರಾಟ ಮಾಡುವ ಮುನ್ನ ಈ ದಾಖಲೆಗಳನ್ನು ಪಡೆದುಕೊಳ್ಳುವುದು ಕಡ್ಡಾಯ. ಇಲ್ಲವಾದಲ್ಲಿ ನಿಮ್ಮ ಆಸ್ತಿಯ ನೋಂದಣಿ ವೇಳೆ ಸಾಕಷ್ಟು ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ. ಜೊತೆಗೆ ನೀವು ಖರೀದಿಸಿರುವ ಆಸ್ತಿ ಸಮರ್ಪಕವಾಗಿ ಎಲ್ಲ ಹಕ್ಕನ್ನ ನೀವೇ ಹೊಂದಿರುವುದಿಲ್ಲ. ಜೊತೆಗೆ ಆಸ್ತಿಯ ಮೇಲೆ ಬೇರೆಯವರ ಹಕ್ಕು ಕೂಡ ಇನ್ನೂ ಉಳಿದಿರುತ್ತದೆ. ಹಾಗೂ ಈ ದಾಖಲೆ ಇಲ್ಲದೆ ಯಾವುದೇ ವ್ಯವಹಾರ ಮಾಡಿದರೂ ರಾಜ್ಯ ಸರ್ಕಾರ ಯಾವುದೇ ಹೊಣೆಗಾರಿಕೆ ಹೊರುವುದಿಲ್ಲ ಹಾಗೂ ನಿಮ್ಮ ಅಸಂಬದ್ಧ ವ್ಯವಹಾರಕ್ಕೆ ಸರ್ಕಾರ ಜವಾಬ್ದಾರಿಯಾಗಿರುವುದಿಲ್ಲ. ಮತ್ತು ನೋಂದಣಿ ಹಾಗೂ ಮುದ್ರಾಂಕ ಇಲಾಖೆಯು ಈಗಾಗಲೇ ಅಧಿಸೂಚನೆಯನ್ನ ಹೊರಡಿಸಲಾಗಿದೆ. ಪ್ರತಿಯೊಬ್ಬ ಆಸ್ತಿಯ ಮಾಲೀಕನು ತಪ್ಪದೇ ಈ ದಾಖಲೆಗಳನ್ನು ಹೊಂದಿರೋದು ಕಡ್ಡಾಯ. ಜೊತೆಗೆ ನೋಂದಣಿ ವ್ಯವಸ್ಥೆಯಲ್ಲಿಯೂ ಕೂಡ ಸಾಕಷ್ಟು ಬದಲಾವಣೆಗಳನ್ನು ಮಾಡಲಾಗಿದ್ದು, ದಿನದಿಂದ ದಿನಕ್ಕೆ ಮೋಸ ವಂಚನೆಯ ಪ್ರಕರಣಗಳು ಹೆಚ್ಚಾಗುತ್ತಿದೆ. ಜಮೀನುಗಳಿಗೆ ದಿನದಿಂದ ದಿನಕ್ಕೆ ಚಿನ್ನದ ಬೆಲೆ ಬರ್ತಾ ಇದ್ದು, ಮೋಸ ಮಾಡುವವರ ಸಂಖ್ಯೆ ಕೂಡ ಹೆಚ್ಚುತ್ತಾ ಇದೆ. ಜೀವನ ಪರ್ಯಂತ ದುಡಿದ ಹಣವನ್ನ ಕ್ರೋಢೀಕರಿಸಿ ಅಲ್ಪ ಸ್ವಲ್ಪ ಭೂಮಿ ಖರೀದಿಸಬೇಕು ಅಂತ ಅಂದುಕೊಂಡವರಿಗೆ ಸ್ವಲ್ಪ ಕಡಿಮೆ ಬೆಲೆಗೆ ಭೂಮಿ ದೊರೆಯುವ ಆಸೆಯಿಂದಾಗಿ ಎಲ್ಲ ಖರೀದಿದಾರರು ಮೋಸ ಹೋಗುವ ಸಾಧ್ಯತೆ ಹೆಚ್ಚಾಗಿದೆ. ಕರ್ನಾಟಕ ರಾಜ್ಯ ಸರ್ಕಾರ ನೋಂದಣಿ ವ್ಯವಸ್ಥೆಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಮಾಡಲಾಗಿದ್ದು, ಹೊಸ ರೂಲ್ಸ್ಗಳನ್ನು ಜಾರಿಗೆ ತರಲಾಗಿದ್ದು, ಆ ಎಲ್ಲ ಹೊಸ ರೂಲ್ಸ್ಗಳು ಏನು, ಹೊಸ ನಿಯಮಗಳು ಯಾವ್ಯಾವು ಎನ್ನುವ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳಿಯಲು ತಪ್ಪದೆ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಕೃಷಿ ಭೂಮಿಯನ್ನ ಖರೀದಿ ಮಾಡಬೇಕಾದ್ರೆ ಜಮೀನು ಖಾತಾಪಟ್ಟಿ, ಜಮೀನಿನ ಮಾಲೀಕನ ಹೆಸರು, ಪ್ರದೇಶದ ವಿವರ ಮತ್ತು ಹಕ್ಕುಗಳು ಸರಿಯಾದವು ಅಂತ ನೋಡಬೇಕು. ಹಕ್ಕು ವರ್ಗಾವಣೆ ದಾಖಲೆ, ನಕಲಿ ದಾಖಲೆಗಳಿಲ್ಲದೆ ಸತ್ಯವಾದ ಮಾರಾಟದ ದಾಖಲೆಗಳಿರುವುದನ್ನು ಖಚಿತಪಡಿಸಿಕೊಳ್ಳಿ. ಜಮೀನು ಸಾಲುಪಟ್ಟಿ, ಜಮೀನಿನ ಪುರಾವೆಗಳು, ಹಕ್ಕು ಹಾಗೂ ನಿರ್ಬಂಧಗಳ ವಿವರಗಳು, ಪಹಣಿ ದಾಖಲೆ, ಸರ್ಕಾರದಿಂದ ನೀಡಲಾದ ಜಮೀನಿನ ಒಡೆತನದ ಅಧಿಕೃತ ದಾಖಲೆ, ನಕ್ಷೆ ಅಥವಾ ಪ್ಲಾನ್, ಜಮೀನಿನ ಸರಿಯಾದ ಗಾತ್ರ ಮತ್ತು ಸೀಮೆಗಳು ಚೀಟಿ ನಕ್ಷೆಯಲ್ಲ ತೋರಿಸುವುದು, ಅನುಮತಿ ಪತ್ರ, ಕಟ್ಟಡ ನಿರ್ಮಾಣಕ್ಕೆ ಬೇಕಾಗುವ ಎಲ್ಲ ಅನುಮತಿ ಪತ್ರಗಳು ಹಾಗೂ ಅನುಮೋದನೆಗಳು ಇದ್ರೆ ಮಾತ್ರ ಮುಂದುವರಿಯಬೇಕು. ಲೋನ್ ಅಥವಾ ಋಣ ನಿರ್ವಹಣೆ, ಜಮೀನಿನ ಮೇಲೆ ಯಾವುದೇ ಸಾಲ ಅಥವಾ ಹಕ್ಕು ಭಾರವಿಲ್ಲದಿದ್ದರೆ ಅಂದಾಗ ಮಾತ್ರ ಖರೀದಿಸಿ. ನ್ಯಾಯಾಲಯಗಳಲ್ಲಿ ನಡೆದ ಪ್ರಕರಣಗಳ ವಿಚಾರ, ಜಮೀನಿನ ಮೇಲೆ ಯಾವುದೇ ಲಗ್ಗೆ, ವಾದ ವಿವಾದ ಇಲ್ಲವೆಂದು ತಪಾಸಣೆ. ನಿವೇಶನ ಅಥವಾ ಫ್ಲಾಟ್ ಖರೀದಿಗೆ ಬೇಕಾದ ಪ್ರಮುಖ ದಾಖಲೆಗಳು. ಹಕ್ಕುಪಟ್ಟಿ, ಮಾಲೀಕನಿಂದ ಖರೀದಿದಾರನಿಗೆ ಜಮೀನು ಹಕ್ಕು ವರ್ಗಾವಣೆ ಮಾಡುವ ಅಧಿಕೃತ ದಾಖಲೆ. ಇದು ಅತ್ಯಂತ ಪ್ರಮುಖ ಮತ್ತು ಕಾನೂನಾತ್ಮಕ ದಾಖಲೆ. ಜಮೀನಿನ ದಾಖಲೆ, ಜಮೀನಿನ ಪುರಾವೆಗಳು, ಸೀಮೆಗಳು, ಒಡೆತನದ ವಿವರಗಳು ಈ ದಾಖಲೆಗಳಲ್ಲಿರುತ್ತದೆ. ಗ್ರಾಮ ಪಂಚಾಯಿತಿ ಅಥವಾ ಸರ್ಕಾರದಿಂದ ಲಭ್ಯ. ಪಹಣಿ, ಜಮೀನಿನ ಮಾಲೀಕತ್ವವನ್ನು ತೋರಿಸುವ ಅಧಿಕೃತ ದಾಖಲೆ. ಹಕ್ಕುದಾರನ ಹೆಸರು, ಜಮೀನುವರೆಗೆ ವಿವರಗಳನ್ನು ಹೊಂದಿರುತ್ತದೆ. ಎನ್ಕಂಬರೆನ್ಸ್ ಸರ್ಟಿಫಿಕೇಟ್, ಜಮೀನಿನ ಮೇಲೆ ಯಾವುದೇ ಸಾಲ, ಹಕ್ಕು ಭಾರವಿಲ್ಲದೆ ಇರುವುದು ದೃಢಪಡಿಸುವ ದಾಖಲೆ. ನಕ್ಷೆ ಅಥವಾ ಪ್ಲಾಟ್ ಪ್ಲಾನ್, ಸರ್ಕಾರಿ ಅನುಮೋದಿತ ನಕ್ಷೆ ಅಥವಾ ಪ್ಲಾಟ್ ಪ್ಲಾನ್ ಅಂದ್ರೆ ಪ್ಲಾಟ್ ಗಾತ್ರ, ಸೀಮೆಗಳು ಸ್ಪಷ್ಟವಾಗಿರಬೇಕು. ಅನುಮತಿ ಪತ್ರಗಳು, ನಗರ ಸಚಿವಾಲಯ ಅಥವಾ ಸ್ಥಳೀಯ ಪ್ರಾಧಿಕಾರದಿಂದ ಕಟ್ಟಡ ನಿರ್ಮಾಣ ಅಥವಾ ವಿಕಸನಕ್ಕೆ ನೀಡಿದ ಅನುಮತಿ ಪತ್ರಗಳು. ಜನಪ್ರತಿನಿಧಿಗಳ ಅನುಮತಿ, ಅಗತ್ಯವಿದ್ದರೆ ಸ್ಥಳೀಯ ಸಂಸ್ಥೆಗಳಿಂದ ನಕಾರಾತ್ಮಕ ಅಭಿಪ್ರಾಯ ಇಲ್ಲ ಎಂದು ಪ್ರಮಾಣ ಪತ್ರಗಳು. ಭೂಮಿಯ ಇತಿಹಾಸ, ಭೂಮಿಯ ಹಕ್ಕು ಮತ್ತು ಮಾಲೀಕತ್ವದ ಇತಿಹಾಸ ಮತ್ತು ಹಕ್ಕು ವರ್ಗಾವಣೆಗಳ ಪರಿಶೀಲನೆ. ಟ್ಯಾಕ್ಸ್ ರಸೀದಿ, ಜಮೀನಿಗೆ ಸಂಬಂಧಿಸಿದ ಸದ್ಯದ ತೆರಿಗೆ ರಸೀದಿ. ಫ್ಲಾಟ್ ಅಥವಾ ಅಪಾರ್ಟ್ಮೆಂಟ್ ಆಗಿದ್ದಲ್ಲಿ ಈ ಮೇಲಿನ ಎಲ್ಲ ದಾಖಲೆಗಳ ಜೊತೆಗೆ ಆಕ್ಯುಪೆನ್ಸಿ ಪತ್ರವನ್ನು ಕಡ್ಡಾಯವಾಗಿ ಪಡೆಯಲೇಬೇಕು. ಯಾವುದೇ ಮನೆ, ಜಮೀನು, ನಿವೇಶನ, ಫ್ಲಾಟ್ ಖರೀದಿ ಮಾಡುವ ಮುನ್ನ ಭಾರಿ ಎಚ್ಚರಿಕೆ ವಹಿಸಬೇಕು. ಖರೀದಿ ಮಾಡುವ ಜಾಗದ ದಾಖಲೆಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಇದ್ದರೂ ಅಪಾಯ ಕಟ್ಟಿಟ್ಟ ಬುತ್ತಿ.